ವಿಜೇಂದ್ರ ಅವರಿಗೆ, ಬಡವರ ಬಂಧು ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬರಿಗೆ, ಬೋಲೋ ಭಾರತ್ ಮಾತಾ ಕಿ. MS Patil ಅವರಿಗೆ, ಮುತ್ತು ಸಾವುಕಾರ ಅಂಗಡಿ ಅವರಿಗೆ, ಮಲ್ಕೇಂದ್ರಗೌಡ ಪಾಟೀಲ್ ಅವರಿಗೆ, ಮಂಡಲ ಅಧ್ಯಕ್ಷರಿಗೆ. BR Patil ಮ್ಯಾಗ ಹೋಗ್ಬೇಕು. ಬೋಲೋ ಭಾರತ್ ಮಾತಾ ಕಿ.
ಚಂತನ ಹಾಕಿದ್ರೆ ಹಾಕ್ಬೇಡ್ರಿ ಮಾರ್ರೆ, ಬ್ಯಾಡ.
ಯತ್ನಾಗೌಡರನ್ನ ಇವತ್ತು ಉಚ್ಚಾಟನೆ ಮಾಡಿದ್ದು ನಾವು ನೀವುಗಳಲ್ಲ, ಅದು ಹೈಕಮಾಂಡ್. ಇವತ್ತು ಪಕ್ಷದ ಯಾವುದೇ ಸಿದ್ಧಾಂತವನ್ನ ಮರೆತರೂ ಕೂಡ ನನ್ನನ್ನು ಹೊರ ಹಾಕ್ತಾರ, ನಿಮ್ಮನ್ನು ಹೊರ ಹಾಕ್ತಾರ. ಅದೇ ರೀತಿಯಾಗಿ ಇವತ್ತು ನಮ್ಮ ಪಕ್ಷದ ನಾಯಕರೇನ್ ತೀರ್ಮಾನ ತಗೊಂಡಿದ್ದಾರೆ, ಅದಕ್ಕೆ ನಾವೆಲ್ಲರೂ ತಲೆಬಾಗ್ಬೇಕಾಗ್ಯದ. ಅದಕ್ಕೋಸ್ಕರ ನಡಹಳ್ಳಿ ಸಾಹೇಬರು ಕ್ಷೇತ್ರದಲ್ಲಿ ಏನೇನು ಅಭಿವೃದ್ಧಿ ಮಾಡಿದ್ರು, ಯಾವ ರೀತಿ ನಡ್ಕೊಂಡ್ರು, ಇವತ್ತು ಸರ್ವ ಸಮಾಜವನ್ನ ತನ್ನ ಮಡಿಲಿಗೆ ಹಾಕಿಕೊಂಡು ಪ್ರತಿದಿನ, ಪ್ರತಿ ಹಗಲು ರಾತ್ರಿ, ಮಹಿಳೆ ಮಕ್ಕಳು ಅನ್ನದೇ ಈ ಒಂದು 5 ವರ್ಷ ಅವರು ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿ ಹೋಗಿರುವಂತ ಒಬ್ಬ ಮಹಾನ್ ನಾಯಕನಿಗೆ ಇವತ್ತು ತೇಜೋವಧೆ ಮಾಡ್ಲಿಕ್ಕೆ ಹೊರಟಿದ್ದೀರಲ್ಲ, ಅದನ್ನು ನಾವು ಖಂಡಿಸ್ತೀವಿ. ಅದೇ ರೀತಿಯಾಗಿ ಇವತ್ತು ನಡಹಳ್ಳಿ ಸಾಹೇಬರ ಒಂದು ಫೋಟೋಕ್ಕಾಗ್ಲಿ, ವಿಜೇಂದ್ರಣ್ಣ ಅವರ ಫೋಟೋಕ್ಕಾಗ್ಲಿ, ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾಗಿರುವಂತ ಯಡಿಯೂರಪ್ಪಾಜಿಯವರ ಒಂದು ಭಾವಚಿತ್ರ ಏನು ಚಪ್ಪಲಿ ಹಾರ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರಲ್ಲ, ಅದನ್ನ ನಾವು ನಡಹಳ್ಳಿ ಸಾಹೇಬರ ಒಂದು ಯಾವತ್ತು ಅಭಿಮಾನಿ ಬಳಗದವರು ಸಹಿಸುವುದಿಲ್ಲ, ಮುಂದೆ ಸಹಿಸುವುದಿಲ್ಲ. ಯಾಕಂತಂದ್ರೆ ಇವತ್ತು ಹೈಕಮಾಂಡ್ ಏನ್ ತೀರ್ಮಾನ ತಗೊಂಡಿದ್ದಾರೆ ಅದಕ್ಕೆ ಎಲ್ಲರೂ ಬದ್ಧರಾಗಬೇಕಾಗ್ತದ ನಾವು ನೀವು ತಿಳ್ಕೋಬೇಕಾಗ್ಯದ. ಅದನ್ನು ಹೊರತುಪಡಿಸಿ ಒಬ್ಬ ನಾಯಕನಿಗೆ ಇವತ್ತು ತೇಜೋವಧೆ ಮಾಡಿ ಏನೇನೋ ಮಾತಾಡಿ ಒಂದು ದೃಷ್ಟಿಯಲ್ಲಿ ಕೆಟ್ಟವ್ರು ಮಾಡ್ತೀನಿ ಅಂತಂದ್ರೆ ನಮ್ಮಂತ ಮೂರ್ಖರು ಯಾರು ಇರುವುದಿಲ್ಲ. ಅದಕ್ಕೋಸ್ಕರ ಇವತ್ತು ನಾಯಕರು ನಾಯಕರು ಜಗಳಾಡ್ತಾರೆ. ಇವತ್ತು ಜಗಳ ಹತ್ತಿರ ಹೋಳಿಗೆ ತುಪ್ಪ ಅಂತ ಯಾರು ಜಗಳಾಡೋದಿಲ್ಲ. ಇವತ್ತು ಹೋಳಿಗೆ ತುಪ್ಪ ಅಂತ ಜಗಳಾಡಿದ್ರೆ ಅದು ಜಗಳ ಅನಿಸ್ಕೊಳ್ಳೋದಿಲ್ಲ. ಇವತ್ತು ಒಬ್ಬ ನಾಯಕನ ವಿರುದ್ಧ ಒಬ್ಬ ನಾಯಕರು ಮಾತಾಡ್ತಾರೆ ಅಂದ್ರೆ ಅಲ್ಲಿ ಕಲೆಗಳೇನೋ ಹತ್ತಿದಾವೆ ಅಂತ ನಾವೆಲ್ಲರೂ ತಿಳ್ಕೊಬೇಕಾಗ್ಯದ. ದಯವಿಟ್ಟು ಕಾರ್ಯಕರ್ತರು ಕಾರ್ಯಕರ್ತರಾಗಿ ಕೆಲಸ ಮಾಡಿದ್ರೆ ಒಳ್ಳೇದು ಅನ್ನೋ ಮಾತ ಈ ಒಂದು ಸಂದೇಶ ಕೊಡ್ತಾ ನನಗೆ ಮಾತಾ.
ಕೆಲವು ವ್ಯಕ್ತಿಗಳು ಅವರ ಭಾವಚಿತ್ರಕ್ಕೆ ಅಗೌರವವನ್ನು ತೋರಿಸಿದ್ದನ್ನ ನಾವಿಲ್ಲಿ ಖಂಡಿಸ್ತೀವಿ, ಅವ್ರು ಯಾರೇ ಇರಬಹುದು. ಎರಡನೇ ಮಾತು, ನಮ್ಮ ರಾಜ್ಯ ಕಂಡ ಇಡೀ ಭಾರತ ದೇಶದ ತುಂಬಾ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷವನ್ನ ದಕ್ಷಿಣ ಭಾರತದ ಬಾಗಿಲನ್ನ ಸರ್ಕಾರ ಎರಡೇ ಶಾಸಕರನ್ನ ಇಟ್ಕೊಂಡು ಇವತ್ತು ಅಧಿಕಾರಕ್ಕೆ ತರುವಲ್ಲಿ 77 ವಯಸ್ಸಿನಲ್ಲಿ ಯಡಿಯೂರಪ್ಪನವರು ಭಾರತೀಯ ಜನತಾ ಪಕ್ಷವನ್ನ ಕಟ್ಟಿ ಬೆಳೆಸುವಲ್ಲಿ ಪ್ರಮುಖ ನಾಯಕರಂತ ಇಡೀ ದೇಶನ ಹೇಳ್ತಾ, ಅವ್ರ ಬಗ್ಗೆ ನಾವು ಕೆಟ್ಟ ಮಾತಾಡಿದ್ರೆ ನಮ್ಮ ನಾಲ್ಗೆಗೆಲ್ಲೋ ಹುಳ ಹತ್ತತ್ತಂತ ನಾ ಅನ್ಕೊಂತೀನಿ.
ಯಡಿಯೂರಪ್ಪ ಅಂದ್ರೆ ಮಾತು ಕೊಡ್ರಿ, ಇಲ್ಲೇ ಅದಾರ. ನಾವು ನಾಲ್ಕು ಭಾಗದಾಗ ಬಿಜೆಪಿ ಧ್ವಜ ಮಾಡಕ್ ಹೋದ್ರೆ ನಮ್ಮನ್ನ ಹೊಡೆದ್ ತಿಕ್ಕ್ಯಾರ ಅವರು. ಅಂತ ಒಂದು ಸಂದರ್ಭದೊಳಗ ನಾವು ಭಾರತೀಯ ಜನತಾ ಪಕ್ಷ ಇವತ್ತು ಯಡಿಯೂರಪ್ಪ ಅವರು ಮಲೆನಾಡು, ಕಲ್ಯಾಣ ಕರ್ನಾಟಕ, ಮುಂಬೈ ಕರ್ನಾಟಕ, ಬೆಂಗಳೂರು, ಮೈಸೂರು ಯಾವ್ದಾಗ ಹೋದ್ರು ಯಡಿಯೂರಪ್ಪ, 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 ಪ್ರಶ್ನೆನೇ ಇಲ್ಲ. ಹಾಲು ಮತ ಸಮಾಜದೊಳಗ ಮುಖ್ಯಸ್ಥ ಅಂತ ಯಾವ ತರ ಕಾಂಗ್ರೆಸ್ನೊಳಗ ಸಿದ್ದರಾಮಯ್ಯನವ್ರನ್ನ ಒಪ್ಕೊಂಡಾರೋ, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಲಿಂಗಾಯತ ನಾಯಕರು, ಹಿಂದೂ ನಾಯಕರು ಯಡಿಯೂರಪ್ಪ ಈ ಭಾರತೀಯ ಜನತಾ ಪಕ್ಷದ ಪಿತಾಮಹ, ಕರ್ನಾಟಕಕ್ಕೆ ಪಿತಾಮಹ ಅಂದ್ರು ತಪ್ಪಾಗ್ಲಕ್ಕಿಲ್ಲ. ಅವ್ರ ಬಗ್ಗೆ ನಾವೇನಾರು ಮಾತಾಡ್ಬೇಕಂದ್ರೆ ಅವ್ರ ಕೂದಲೇನು ನಾವ್ ಆಗೋದಿಲ್ಲ. ಅಂತವ್ರ ಭಾವಚಿತ್ರಕ್ಕೆ ಅವಮಾನ ಮಾಡ್ತೀರಿ ಅಂದ್ರ ನಾವ್ಯಾರೂ ಒಪ್ಪಲ್ಲ. ಆದ್ರೆ ನಾವು ನಿಮಗೆ ವಿರೋಧ ಮಾಡಬಹುದಾಗಿತ್ತು. ನಮ್ಮ ನಾಯಕರೆಲ್ಲ ಅದು ನಮ್ಮ ಸಂಸ್ಕಾರ ಅಲ್ಲ, ಅವ್ರಿಗೆ ಬುದ್ಧಿ ಹೇಳಮು, ತಿಳಿಸಿ ಹೇಳಮು, ಮಾಡಲ್ಲ ಅಂದ್ರು. ನೀವು ಯಡಿಯೂರಪ್ಪ ಅವ್ರ ಭಾವಚಿತ್ರಕ್ಕೆ ಅವಮಾನ ಮಾಡ್ತೀರಿ, ಅವ್ರನ್ನ ಪಕ್ಷದಾಗ ಸೇರಿಸ್ಕೊಂತೀರಿ, ಅದು ಹೇಗೆ ಸಾಧ್ಯ? ಪತ್ರಕರ್ತರೇ, ಅದು ಹೇಗೆ ಸಾಧ್ಯ? ಅವ್ರನ್ನ ಮನವೊಲಿಸ್ಬೇಕು, ನಿಯೋಗ ತಗೊಂಡು ಹೋಗ್ರಿ, ಡೆಲ್ಲಿಗೆ ನಡ್ಡವ್ರಿಗೆ ಭೇಟಿಯಾರಿ. ಪ್ರಹ್ಲಾದ್ ಜೋಶಿ ಅವರು ಇನ್ಚಾರ್ಜ್ ಇದ್ದಾರೆ ಕರ್ನಾಟಕದ ಪ್ರಭಾವಿ ನಾಯಕರವರು. ಪ್ರಹ್ಲಾದ್ ಜೋಶಿ ಅವರಲ್ಲಿ ವಿನಂತಿ ಮಾಡ್ಕೊರಿ. ಆಮೇಲೆ ನಿಮ್ಗೆ ಎಷ್ಟು ಸರಿ ತೆಗಿಬೇಕು, ಎಷ್ಟು ಸರಿ ತಗೋಬೇಕು, ಮಜಾ ಇರಲ್ಲ, ಕಿಮ್ಮತ್ತು ಇರಲ್ಲ.
ಇದು ಅನಿವಾರ್ಯತೆ ಇರ್ತದೆ. ಯಾರ್ಯಾರ ಪಕ್ಷಕ್ಕ ಸಮಸ್ಯೆ ಬರೋ ರೀತಿ ನಡ್ಕೋತಾರ, ಅದು ಆ ಎಲ್ಲಾ ಪಕ್ಷದಲ್ಲಿ ಅವ್ರು ಹೊರಗೆ ಹಾಕೋದು, ಒಳಗ್ ತಗೊಳ್ಳೋದು ಇದ್ದೇ ಇರ್ತದೆ. ಅದು ಮಾಡಿರೋದು ಹೊರತಾಗಿ ಇಲ್ಲೇನು ಯಾರದೇ ದ್ವೇಷ ಇಟ್ಕೊಂಡು ಮಾಡಿದಂತ ಉದ್ದೇಶನೂ ಅಲ್ಲ. ಇವತ್ತೇನ ಉಚ್ಚಾಟನೆಗೊಂಡಿದ್ದಾರೆ ಅವರು ತಮ್ಮ ತಮ್ಮನ್ನ ಅವಲೋಕನ ಮಾಡ್ಕೋಬೇಕು. ಮೊದಲು ಅವ್ರು ತಮ್ಮನ್ನ ಅವಲೋಕನ ಮಾಡ್ಕೋಬೇಕಾಗಿತ್ತು. ಯಾಕಂತಂದ್ರೆ ನಾನು ಯಾವ ರೀತಿ ನಡ್ಕೋತಾ ಇದ್ದೀನಿ ಅನ್ನೋಂಥ ಭಾವನೆ ಅವರೆಲ್ಲ ಮೊದಲು ಬರ್ಬೇಕು. ಅಂದಾಗ ಯಾವಾಗಲೂ ಯಾರು ಇನ್ನೊಬ್ರು ಹೇಳಿದ್ರೆ ಅದು ಅರ್ಥ ಆಗಲ್ಲ. ನಾನು ಏನ್ ಮಾಡಿ ನಿತ್ಯ ಇಡೀ ದಿನ ಕೆಲಸದಲ್ಲಿ ಏನ್ ತಪ್ಪು ಮಾಡಿದೆ ಅಂತ ಅವಲೋಕನ ಮಾಡ್ಕೊಂಡಾಗ ಅವನಿಗೆ ಅವ್ರಿಗೆ ಅರ್ಥ ಆಗ್ತದೆ, ಯಾವುದೇ ಮನುಷ್ಯನಿಗೆ. ಅದನ್ನ ಮಾಡ್ತಾ ಇಲ್ಲ ಅವರು. ಮತ್ತಲ್ಲದೆ ಇದು ಅದ ನಂತರ ಹೋರಾಟ ನಡೆದಲ್ಲ, ಆ ಹೋರಾಟ ಬಹುಶಃ ಅವ್ರನ್ನ ಉಚ್ಚಾಟನೆ ಮಾಡಿ ಹೊರಗೆ ತಗೊಳ್ಳುವಂತ ದೃಷ್ಟಿಯಿಂದ ಬಹಳ ಜೋರು ಇಲ್ಲಿ ನನ್ನ ಮಟ್ಟಿಗೆ. ಇಲ್ಲಿ ಯಾರೋ ವೈಯಕ್ತಿಕ ದ್ವೇಷ ನಡೆದಂತ ಚಟುವಟಿಕೆ ನಡೆದದ. ರಾಜಕಾರಣದಲ್ಲಿ ಒಂದು ಮಾತಾಡೋ ಮುಂದೆ ಒಂದು ಹೆಚ್ಚು ಕಡಿಮೆ ಯಾರೋ ರಾಜಕಾರಣ ಒಬ್ರು ಹುಲಿ ಮಾಡ್ತಾರ, ಒಮ್ಮೆ ಇಲ್ಲಿನೂ ಮಾಡ್ತಾರ. ಇದೇನು ಹೊಸ ಅದನ್ನು ಅಲ್ಲ. ಏನು ಉಚ್ಚಾಟನೆಗೊಂಡಂತ ವ್ಯಕ್ತಿಗಳವರು ಒಬ್ಬರಿಗಲ್ಲ, ಬಹುಶಃ ರಾಷ್ಟ್ರೀಯ ನಾಯಕರು ಹಿಡ್ಕೊಂಡು ಸಾಮಾನ್ಯ ಕಾರ್ಯಕರ್ತರ ಬಗ್ಗೆ ಸಾಕಷ್ಟು ಮಾತಾಡಿದಾರೆ. ಯಾರೋ ಅವ್ರ ಬಗ್ಗೆ ತಕರಾರು ಮಾತಾಡಿದ, ಹೋಲ್ ಬಿಡು ಅವ್ರ ಸ್ವಭಾವ ಅಂತ ಬಿಟ್ಬಿಟ್ಟ. ಸ್ವಭಾವ ತಿಳ್ಕೊಳ್ಳೋ ಕೆಲಸ ಇನ್ನೂರಿಗೆ ಮಾಡಲಿಲ್ಲ. ಮತ್ತು ಉಚ್ಚಾಟನೆ ಯಾಕೆ ಮಾಡಿದ್ರು? ನಿಮ್ಮಷ್ಟಕ್ಕೆ ನೀವು ನಿಮಗ್ ತಿಳಿದದ್ದನ್ನ ಮಾತಾಡ್ತಾ ಹೊಂಟಿದ್ರಿ, ಅದನ್ನ ಪಕ್ಷ ಸಹಿಸಿಕೊಂಡು ಇವತ್ತೆಲ್ಲ ನಾವು ಸುಧಾರಣೆ ಮಾಡ್ಕೊಂಡು ನನ್ನೊಂದು ಭಾವನೆ ಬಿಟ್ಟಿತ್ತು. ಆದ್ರೆ ನೀವು ಯಾವಾಗ ಕೆಲವು ಒಬ್ರು ಕಟ್ಕೊಂಡು ಒಂದು ಪಕ್ಷದಲ್ಲಿನೇ ಒಂದು ಒಡಿಯ ಕೆಲಸ ಮಾಡ್ಲಿಕ್ಕತ್ತೀರಿ. ನೀವು ಬರೀ ಅರ್ಥ ಮಾಡ್ಕೊಡ್ಬೇಕು, ನಿಮ್ಮ ನೀವು ಯೋಚನೆ ಮಾಡಿ, ನಾನು ಹೇಳಿದ ಮಾತನ್ನು. ಒಡಿ ಕೆಲಸ ಮಾಡ್ಲಿಕ್ಕತ್ತೀರಿ ಪಕ್ಷನ. ಅವಾಗ ಮೇಲೆ ಹಿರಿಯರು ಈ ನಿರ್ಣಯ ತಗೊಂಡರ ಹೊರತಾಗಿ ಯಾವುದೇ ನಿಮ್ಮ ಮೇಲೆ ಉದ್ದೇಶ ದುರುದ್ದೇಶ ಇಟ್ಕೊಂಡು ತಗೊಂಡಿದ್ದಲ್ಲ. ಇವತ್ತು ನೀವು ಸುಧಾರಣೆ ಮಾಡ್ಕೊಂಡ್ರೆ ನಿಮಗೆ ಇಲ್ಲಿ ಪಕ್ಷದ ಅವಕಾಶ ಐತೆ ಐತಿ. ಅದು ಯಾವುದೇ ಒಂದು ಜಾತಿಯಿಂದ ಯಾವುದೇ ಒಂದು ಕೋಮಿನಿಂದ ಇದು ಮಾಡೋದು ಸರಿನೂ ಅಲ್ಲ ನನ್ನ ಮಟ್ಟಿಗೆ. ಯಾರೋ ನೀವು ಹಿಂದುತ್ವ ಅಂತ ಹೇಳ್ತೀರಿ, ಒಂದು ಜಾತಿಯಿಂದ ಒಂದು ಹೋರಾಟ ಮಾಡ್ತೀರಿ, ಸರಿನಾ? ನಿಮ್ಮ ಮನಸ್ಸಿಗೆ ನೀವು ಪ್ರಶ್ನೆ ಮಾಡ್ಕೊಳ್ರಿ. ಹಿಂದೂ ಅನ್ನೋ ಶಬ್ದ ಬಂದ್ರೆ ಇಡೀ ಸಮಾಜಗಳು ಒಳಗೊಂಡಂತ ಶಬ್ದ ಹಿಂದೂ ಅದು. ಆದ್ರೆ ನೀವು ಇಟ್ಕೊಂಡು ಯಾರೋ ಒಂದು ವ್ಯಕ್ತಿಯನ್ನ ಒಂದು ಸಮಾಜನ ಮುಂದುವರಿಸಿ ಅದಕ್ಕೆ ಪ್ರೋತ್ಸಾಹ ಕೊಟ್ಟು ಅದಕ್ಕೆ ಮಾಡಿಸುವಂತ ಕೆಲಸವನ್ನು ಮಾಡೋದು, ಮತ್ತೆ ಯಾವುದೋ ವ್ಯಕ್ತಿಗತ ನನಗೇನೋ ಸಮಸ್ಯೆ ಆಗ್ಯದ.
ತಾಲೂಕಿನಲ್ಲಿ ಇವತ್ತು ಅಭಿಮಾನಿ ಕಾರ್ಯಕರ್ತರು, ಪಕ್ಷದ ಅಭಿಮಾನಿಗಳು ಜೊತೆಗೆ ನಡಹಳ್ಳಿ ಸಾಹೇಬರ ಒಂದು ಅಧ್ಯಕ್ಷಗಳು ಕೂಡ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಕಾರಣ ಇಷ್ಟೇ, ನಡಹಳ್ಳಿಯವರ ಒಂದು ಫೋಟೋಕ್ಕೆ ಇಲ್ಲ ಸಲ್ಲದ ಅಪಚಾರವನ್ನ ತಾಲೂಕಿನಲ್ಲಿ ಕೆಲ ಕಾರ್ಯಕರ್ತರು ಮಾಡಿದ್ದಾರೆ. ಆ ಒಂದು ಕಾರ್ಯಕ್ಕೆ ಪ್ರತ್ಯುತ್ತರವಾಗಿ ನಾವು ಅಲ್ಲಿ ಅಭಿಷೇಕವನ್ನು ಮಾಡ್ತಾ ಇದೀವಿ. ನಾವು ಕೂಡ ಅವರಾಗೆ ಕೆಳಮಟ್ಟಕ್ಕೆ ಇಳಿದು ಏನೇನೋ ಮಾಡ್ಬೋದಾಗಿತ್ತು, ಅದನ್ನ ನಾವು ಮಾಡಂಗಿಲ್ಲ, ಮಾಡೋದು ಇಲ್ಲ. ಮಾನ್ಯ ನಡಹಳ್ಳಿಯವರು ಆ ನಿಟ್ಟಿನಲ್ಲಿ ಎಂದೂ ಕೂಡ ಯಾರಿಗೂ ಕೂಡ ದ್ವೇಷ ಭಾವನೆ ಮಾಡ್ತಾ ಇಲ್ಲ. ಬಹಳ ಒಂದು ಸ್ಟೇಟ್ಮೆಂಟ್ ಅಲ್ಲಿ ಪೇಪರ್ ಅಲ್ಲಿ ಬಂದಿತ್ತು ಪಂಚಮಶಾಲಿ ವಿರುದ್ಧ ಅಂತ ಹೇಳಿ. ಕಾಂಗ್ರೆಸ್ನವರು ಲಾಠಿ ಚಾರ್ಜ್ ಮಾಡಿದ್ರೆ ಎಲ್ಲಿದ್ರಪ್ಪ ನೀವು? ಕಾಂಗ್ರೆಸ್ನವರು ಎಲ್ಲಿದ್ರೆ ನೀವು ಪಂಚಮಶಾಲಿ ನಾಯಕರು? ನಡಹಳ್ಳಿಯವರು ತಾವು ಪಾದಯಾತ್ರೆ ಮಾಡಿದ್ರು, ಪಂಚಮಸಾಲಿ ಮಾತಾಡಿದ್ರು, ಹೋರಾಟವನ್ನ ಮಾಡಿದ್ರು. ಯಾಕೆ ಲಾಠಿ ಚಾರ್ಜ್ ಇನ್ನೂ ಮಾಡ್ತಿಲ್ಲ? ಮತ್ತೊಮ್ಮೆ ಬೇಕಾ ಲಾಠಿ ಚಾರ್ಜು ಸರ್ಕಾರದಿಂದ? ಆ ಒಂದು ನಡೆಯನ್ನ ನಾವು ಖಂಡಿಸ್ತೇವೆ. ಏನಾದ್ರೂ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಳ್ಳೇದು ಕೆಟ್ಟದ್ದು ಆಗಿರ್ಬೋದು, ನಾವಿಲ್ಲ ಅಂತ ಇಲ್ಲ. ಪ್ರತಿಭಟನೆ ಸಹಜ, ಪ್ರತಿಭಟನೆ ಮಾಡಕ್ಕೆ ಒಂದು ಇತಿಮಿತಿ ಅಂತ ಇರುತ್ತೆ, ಒಂದು ರೀತಿ ರೀತಿ ಅಂತ ಇರುತ್ತೆ. ಅದನ್ನ ದಾಟಿ ನೀವು ಮಾಡ್ಬೋದು. ನೀವ್ ಏನ್ ಮಾಡ್ರೋ ಅದಕ್ಕೆ 10 ಪಟ್ಟು ನಾವಿಲ್ಲಿ ಮಾಡ್ಬೋದು, ಆದ್ರೆ ಮಾಡಂಗಿಲ್ಲ. ಒಂದು ವಿಷಯ ನೇರವಾಗಿ ನಾನು ಹೇಳಿ.